ಬಂತು ಬಂತು ನೋಡು. ಬಂಧುಗಳೇ ನಮಸ್ಕಾರ. ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಏನಿವತ್ತು ಒಂದು ರಾಜ್ಯಾದ್ಯಂತ ಒಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಏನು ಈ ಕಾರ್ಯಕ್ರಮದ ಉದ್ದೇಶ ಅಂದ್ರೆ, ಸರ್ಕಾರಿ ಅಧಿಕಾರಿಗಳು ಸಮಯಕ್ಕೆ, ನಿಗದಿತ ಸಮಯಕ್ಕೆ ಏನು 10 ಗಂಟೆಯಿಂದ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ಕಾರಿ ಕೆಲಸ ಯಾವುದೇ ಆಗಿರಲಿ. ಸೊ ಆ ಸಮಯಕ್ಕೆ ನಿಗದಿತ ಸಮಯಕ್ಕೆ ಯಾರ್ಯಾರು ಅಧಿಕಾರಿಗಳು ಪಂಕ್ಚುಯಾಲಿಟಿ ಮೇಂಟೈನ್ ಮಾಡ್ತಾರೆ, ಯಾರ್ಯಾರು ತಮ್ಮ ಕಾರ್ಯಬದ್ಧತೆಗೆ ಭದ್ರಾಗಿರ್ತಾರೆ ಅಂತ ವ್ಯಕ್ತಿಗಳನ್ನ ಸನ್ಮಾನ ಕಾರ್ಯಕ್ರಮ, ಮತ್ತೆ ಯಾರು ಲೇಟಾಗಿ ಬರ್ತಾರೆ ಅಂತವ್ರಿಗೆ ಅಭಿನಂದನಾ ಕಾರ್ಯಕ್ರಮ. ಸೊ ಇದು ಅವರು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹೆಂಗಾಗ್ಬಿಟ್ಟಿದೆ ನೀವು ನೋಡ್ಬೇಕು. ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಸರ್ಕಾರಿ ಕೆಲಸಕ್ಕೆ ಬರ್ತಾರೆ, ಅವ್ರ ಇಷ್ಟ ಬಂದಂಗೆ 11 ಗಂಟೆ 12 ಗಂಟೆಗೆ ಬಂದಿರೋ ಉದಾಹರಣೆಗಳು ನೀವು ನೋಡಿರ್ಬೋದು. ಸೊ ಕಾರಣ ಇಷ್ಟೇ, ಅವ್ರಿಗೆ ಒಳ್ಳೆ ಸ್ಯಾಲ್ರಿ ಬರ್ತೈತೆ, ಒಳ್ಳೆ ಗಿಂಬಳ ಬರ್ತೈತೆ, ಒಳ್ಳೆ ಸ್ಯಾಲ್ರಿ ಬರ್ತೈತೆ, ಆರಾಮಾಗಿ ಅವ್ರ ಜೀವನ ನಡೆಸ್ಬೋದು. ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ, ಯಾರು ಇರಲ್ಲ. ಇಲ್ಲಿ ಸರ್ಕಾರಿ ಸುವ್ಯವಸ್ಥೆನ ಒಂದು ಹಾದಿಗೆ ತರಬೇಕು, ಒಂದು ಸುವ್ಯವಸ್ಥೆನ ಒಂದು ಗುಣಮಟ್ಟತೆಯನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಒಂದು ಲೈವ್ ವಿಡಿಯೋ ಮಾಡೋ ಮುಖಾಂತರ ಯಾರ್ಯಾರು ಬಂದಿದ್ದಾರೆ ಸರ್ಕಾರಿ ಕಚೇರಿಗಳಲ್ಲಿ, ಯಾರ್ಯಾರು ತಮ್ಮ ಕಾರ್ಯಬದ್ಧತೆಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದನ್ನು ಮುಖ್ಯ. ಸೊ ಅದೇ ರೀತಿಯಾಗಿ ಇದು ರಾಜ್ಯಾದ್ಯಂತ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಈ ಅಭಿಯಾನ ಮುಂದುವರಿಸ್ತಾ ಇದೆ. ಸೊ ಇದಕ್ಕೆ ಏನು ಅವ್ರಿಗೆ ಯಾರ್ಯಾರು ಕರೆಕ್ಟ್ ಆನ್ ಟೈಮ್ ಬರ್ತಾರೆ ಅವ್ರಿಗೆಲ್ಲ ನಮ್ಮ ಧನ್ಯವಾದಗಳು. ಯಾರ್ಯಾರು ಬರಲ್ಲೋ ಅವ್ರಿಗೆ ದಯವಿಟ್ಟು, ಇವ್ರು ಯಾರ್ಯಾರು ಇರ್ತಾರೆ ದೊಡ್ಡ ಅಧಿಕಾರಿಗಳು, ಈ ತಹಶೀಲ್ದಾರೇ ಬಂದಿಲ್ಲ, ಇನ್ನ 10 ಗಂಟೆ ಆದ ತಹಶೀಲ್ದಾರ್ ಬಂದಿಲ್ಲ, ಅದು ಬೇಡ, ಸೆಕೆಂಡರಿ ವಿಚಾರ. ಯಾರ್ಯಾರು ಬರಲ್ವೋ ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಇದೊಂದು ಎಕ್ಸಾಂಪಲ್ ಅಷ್ಟೇ, ಎಕ್ಸಾಂಪಲ್. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೊಡ್ಡ ಮಟ್ಟದ ಅಭಿಯಾನ, ದೊಡ್ಡ ಮಟ್ಟದ ಒಂದು ಅಭಿನಂದನೆ ಕಾರ್ಯಕ್ರಮ ಏರ್ಪಡಿಸಲಾಗುತ್ತೆ. ಸೊ ನೋಡೋಣ ಇವತ್ತು ಎಷ್ಟು ಜನ ಬಂದಿದ್ದಾರೆ. ಸಮಯ ಇವಾಗಲೇ 10:15, 10:10 ಆಗ್ತಿದೆ, 10:10 ಆಗ್ತಿದೆ. ಇನ್ನ ಸದ್ಯಕ್ಕೆ ಯಾರು ಬಂದಿಲ್ಲ ಅನ್ಸುತ್ತೆ. ಒಂದು ಕೆಲವೊಬ್ರು ಮಂದಿ ಇನ್ಫಾರ್ಮೇಶನ್ ಗೊತ್ತಾಗಿ ಬಂದಿರ್ಬೋದು ಇವತ್ತು ಬೇಗ. ಸೊ ಇವತ್ತು ನೋಡೋಣ ಎಷ್ಟು ಜನ ಬಂದಿದ್ದಾರೆ ಅಂತ, ಲೈವ್ ಮುಖಾಂತರ ನೋಡೋಣ ಎಷ್ಟು ಜನ ಬಂದಿದ್ದಾರೆ, ಏನ್ ಕತೆ ಅಂತ. ಬನ್ನಿ.
ಫಸ್ಟ್ ಇಲ್ಲಿ ಸ್ಟಾರ್ಟ್ ಫಸ್ಟ್ ಇಲ್ಲಿ ಬಂದಿದ್ದಾರೆ,
ಮುಂದೆ ಬನ್ನಿ. ಇಲ್ಲ ಬಂದಿದ್ದಾರೆ ಬಂದಿದ್ದಾರೆ, ಆನ್ ಟೈಮ್ ಬಂದಿದ್ದಾರೆ. ಸ್ವಲ್ಪ ಸ್ವಲ್ಪ ಜನ ಬನ್ನಿ ಬನ್ನಿ
ಅಲ್ಲಿ ತೋರ್ಸು. ನೋಡೋಣ ನೋಡೋಣ. ಮುಂದೆ ಮುಂದೆ ಅಲ್ಲಿ ಹೋಗು.
ಬನ್ನಿ, ಈ ಕಡೆ
ಮುಂದೆ ಮುಂದೆ ಮುಂದೆ
ಮುಂದೆ ಬಾ.
ಇನ್ನೊಬ್ರು ಯಾರು ವೇಟ್ ಮಾಡ್ರಪ್ಪ.
ನೋಡಿ, ಇನ್ನ ಇದು ಓಪನ್ ಆಗಿಲ್ಲ, ನಾವೇ ಓಪನ್ ಮಾಡ್ತಾ ಇದೀವಿ. ಸದ್ಯಕ್ಕೆ ಯಾರು ಇನ್ನ ಬಂದಿಲ್ಲ. ನಾವೇ ಇನ್ನ ಯಾರು ಬಂದಿಲ್ಲ. ಈ ಕಡೆ ತೋರ್ಸು, ಯಾರು ಸದ್ಯಕ್ಕೆ ಇನ್ನ ಯಾರು ಬಂದಿಲ್ಲ. ಬಾ ಬಾ, ಸಾಕು ಬಾ. ನೋಡಿ, ಇನ್ನ ಯಾರು ಬಂದಿಲ್ಲ. ಇಂಥ ಸರ್ಕಾರಿ ಸುವ್ಯವಸ್ಥೆ.